ಅರೆ ಅರೆ ತಮ್ಮ, ಓಂ ಶಾಂತಿ. ಒಂದು ವೇಳೆ ಶಿವತಂದೆಗೆ ಗೌರವ ಕೊಡುತ್ತೀರೆಂದರೆ ಅವರ ಶ್ರೀಮತದಂತೆ ನಡೆಯುತ್ತೀರಿ. ಶ್ರೀಮತದಂತೆ ನಡೆಯುವುದೆಂದರೆ ತಂದೆಗೆ ಗೌರವ ಕೊಡುವುದಾಗಿದೆ. ಆಣೆ ಪ್ರಮಾಣ ಮಾಡಿ ಸುಳ್ಳು ಹೇಳಿದರೆ ಯಾವ ವ್ಯಕ್ತಿಯೂ ಸಾಯುವುದಿಲ್ಲ. ಬದಲಿಗೆ ಅವರ ಮೇಲಿದ್ದಂತಹ ನಂಬಿಕೆ, ವಿಶ್ವಾಸ, ಮನಸ್ಸು ಸಾಯುತ್ತದೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಮಕ್ಕಳು ತಂದೆಗಿಂತಲೂ ಜಾದೂಗಾರರಾಗಿದ್ದಾರೆ. ಹೇಗೆ ಗೊತ್ತಾ? ಶ್ರೇಷ್ಠಾತಿ ಶ್ರೇಷ್ಠ ತಂದೆಯನ್ನ ತಮ್ಮ ಮಗುವನ್ನಾಗಿ ಮಾಡಿಕೊಳ್ಳುವುದು, ತನು ಮನ ಧನದಿಂದ ತಂದೆಯನ್ನ ಹಕ್ಕುದಾರರನ್ನಾಗಿ ಮಾಡಿಕೊಂಡು ಅರ್ಪಣೆಯಾಗುವುದೇ ಮಕ್ಕಳ ಜಾದೂಗಾರತನವಾಗಿದೆ. ಯಾರು ಈಗ ಭಗವಂತನನ್ನ ತಮ್ಮ ಹಕ್ಕುದಾರರನ್ನಾಗಿ ಮಾಡಿಕೊಳ್ಳುತ್ತಾರೆಯೋ ಅವರೇ ಇಪ್ಪತ್ತೊಂದು ಜನ್ಮದವರೆಗೂ ಆಸ್ತಿಗೆ ಅಧಿಕಾರವಾಗಿ ಬಿಡುತ್ತಾರೆ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಯಾರು ದಾನ ಕೊಟ್ಟಂತಹ ವಸ್ತುವನ್ನ ಮರಳಿ ಪಡೆಯುವ ಸಂಕಲ್ಪ ಮಾಡುತ್ತಾರೆ, ಮಾಯೆಗೆ ವಶರಾಗಿ ಸೇವಾ ಭಂಗ ಮಾಡುತ್ತಾರೆಯೋ ಅವರಿಗೆ ಧರ್ಮರಾಜನ ಸಭೆ ಕುಳಿತುಕೊಳ್ಳುತ್ತೆ. ಓಂ ಶಾಂತಿ. ಆತ್ಮಿಕ ವಿಚಿತ್ರ ತಂದೆಯು ವಿಚಿತ್ರ ಮಕ್ಕಳಿಗೆ ತಿಳಿಸುತ್ತಾರೆ. ಅರ್ಥಾತ್ ದೂರ ದೇಶದಲ್ಲಿರುವವರು ಅವರಿಗೆ ಪರಂಪಿತ ಪರಮಾತ್ಮನೆಂದು ಕರೆಯಲಾಗುತ್ತೆ.
ಮಕ್ಕಳು ಹೇಳುತ್ತಾರೆ, ಬಾಬಾ ನಾವು ಭಕ್ತಿ ಮಾರ್ಗದಲ್ಲಿ ನೀವು ಬಂದಾಗ ನಮ್ಮದೆಲ್ಲವನ್ನೂ ತನು ಮನ ಧನ ಸಹಿತ ಅರ್ಪಣೆಯಾಗುತ್ತೇವೆಂದು ಹೇಳಿದ್ದೆವು. ಲೌಕಿಕ ತಂದೆಯೂ ಸಹ ಮಕ್ಕಳ ಮೇಲೆ ಅರ್ಪಣೆಯಾಗುತ್ತಾರಲ್ಲವೇ? ಇಲ್ಲಂತೂ ನಿಮಗೆ ಎಂತಹ ವಿಚಿತ್ರ ತಂದೆಯೂ ಸಿಕ್ಕಿದ್ದಾರೆ. ಅವರನ್ನು ನೆನಪು ಮಾಡಿದರೆ ನಿಮ್ಮ ಪಾಪವೂ ಭಸ್ಮವಾಗಿ ನೀವು ನಿಮ್ಮ ಮನೆಗೆ ಹೊರಟು ಹೋಗುತ್ತೀರಿ. ಇದು ಎಷ್ಟೊಂದು ದೀರ್ಘ ಪ್ರಯಾಣವಾಗಿದೆ. ತಂದೆಯನ್ನು ನೋಡಿ ಎಲ್ಲಿ ಬರುತ್ತಾರೆ? ಹಳೆಯ ರಾವಣ ರಾಜ್ಯದಲ್ಲಿ ಬರುತ್ತಾರೆ. ನನ್ನ ಅದೃಷ್ಟದಲ್ಲಿ ಪಾವನ ಶರೀರವಂತೂ ಸಿಗುವುದಿಲ್ಲ. ಪತಿತರನ್ನು ಪಾವನ ಮಾಡಲು ಹೇಗೆ ಬರಲಿ? ನಾನು ಪತಿತ ಪ್ರಪಂಚದಲ್ಲಿಯೇ ಬಂದು ಪಾವನ ಮಾಡಬೇಕಾಗುತ್ತದೆ. ಅಂದಾಗ ಇಂತಹ ಶಿಕ್ಷಕನ ಬಗ್ಗೆ ಗೌರವವನ್ನಿಡಬೇಕಲ್ಲವೇ? ಅನೇಕರು ತಂದೆಯ ಬೆಲೆಯನ್ನೇ ತಿಳಿದುಕೊಂಡಿಲ್ಲ. ಇದು ಸಹ ನಾಟಕದಲ್ಲಿ ಆಗಲೇಬೇಕಾಗಿದೆ ಅಂತ ಬಾಬಾ ಹೇಳ್ತಾರೆ. ತಮ್ಮ ಬದುಕಿನಲ್ಲಿ ಸಾಧಿಸುವ ಗುರಿಯತ್ತ ಎಷ್ಟು ದೊಡ್ಡ ಹೆಜ್ಜೆ ಇಟ್ಟೆವೆಂಬುದು ಮುಖ್ಯವಲ್ಲ, ಆತ್ಮವಿಶ್ವಾಸದಿಂದ ಮೊದಲ ಹೆಜ್ಜೆ ಇಡುವುದಷ್ಟೇ ಮುಖ್ಯ.
ಅಣ್ಣ, ಬಾಬಾ ಹೇಳ್ತಾರೆ, ತಂದೆಯು ಪ್ರತಿಯೊಂದು ಮಾತನ್ನ ಚೆನ್ನಾಗಿ ತಿಳಿಸ್ತಾರೆ. ಕೆಲವು ಮಕ್ಕಳು ತಿಳಿದುಕೊಳ್ಳುತ್ತಾರೆ, ಆದರೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಕೆಲವರಿಗಂತೂ ಸ್ವಲ್ಪವೂ ಧಾರಣೆಯಾಗೋದಿಲ್ಲ.
ಇದು ಬಹಳ ಶ್ರೇಷ್ಠ ವಿದ್ಯೆಯಾಗಿದೆ ಅಲ್ವಾ? ಆದ್ದರಿಂದ ಇದರ ಧಾರಣೆ ಮಾಡಲಾಗುವುದಿಲ್ಲ. ಅಂತಹವರಿಗೆ ತಂದೆ ತಿಳಿಸ್ತಾರೆ, ಅವರ ಅದೃಷ್ಟದಲ್ಲಿ ರಾಜ್ಯಭಾಗ್ಯವಿಲ್ಲ. ಕೆಲವರು ಎಕ್ಕದ ಹೂವಾಗಿದ್ದಾರೆ, ಕೆಲವರು ಸುವಾಸನೆಯಿಂದಿರುವಂತಹ ಹೂವಾಗಿದ್ದಾರೆ. ಇದು ಭಿನ್ನ ಭಿನ್ನವಾದಂತಹ ತೋಟವಾಗಿದೆ ಅಲ್ವಾ? ಹೀಗೆ ಇರಬೇಕಾಗುತ್ತೆ. ನಿಮಗೆ ರಾಜಧಾನಿಯಲ್ಲಿ ನೌಕರ ಚಾಕರರು ಸಿಗುತ್ತಾರೆ, ಇಲ್ಲವೆಂದರೆ ನೌಕರ ಚಾಕರರು ಹೇಗೆ ಸಿಗುತ್ತಾರೆ?
ಆತ್ಮವೇ ಎಲ್ಲವನ್ನೂ ಮಾಡುತ್ತದೆ. ವಿಕರ್ಮವನ್ನು ಆತ್ಮವೇ ಮಾಡುತ್ತದೆ. ನಂತರ ಶರೀರದ ಮೂಲಕ ಆತ್ಮವೇ ಭೋಗಿಸುತ್ತದೆ. ನಿಮಗಾಗಿ ಧರ್ಮರಾಜನ ಸಭೆಯು ತೀರ್ಪಿಗಾಗಿ ಕುಳಿತುಕೊಳ್ಳುತ್ತದೆ. ವಿಶೇಷವಾಗಿ ಯಾವ ಮಕ್ಕಳು ಸೇವೆಗಾಗಿ ಯೋಗ್ಯರಾಗುತ್ತಾರೆ, ನಂತರ ದ್ರೋಹಿಗಳಾಗಿ ಬಿಡುತ್ತಾರೆ, ಆ ಮಕ್ಕಳಿಗಾಗಿ ಕುಳಿತುಕೊಳ್ಳಬೇಕಾಗುತ್ತದೆ. ಇದಂತೂ ತಂದೆಗೆ ಗೊತ್ತಿದೆ, ಮಾಯೆಯು ಹೇಗೆ ಮಕ್ಕಳನ್ನು ನುಂಗಿ ಬಿಡುತ್ತದೆ. ಬಾಬಾ, ನಾವು ಸೋತು ಬಿಟ್ಟೆವು, ಮುಖವನ್ನು ಕಪ್ಪು ಮಾಡಿಕೊಂಡೆವು, ಈಗ ಕ್ಷಮೆ ಮಾಡಿ. ಈಗ ಬಿದ್ದು ಮಾಯೆಗೆ ವಶರಾಗಿ ಮತ್ತೆ ಕ್ಷಮೆ ಕೇಳುವುದೇನು? ಅಂತವರಂತೂ ಬಹಳ ಕಷ್ಟಪಡಬೇಕಾಗುವುದು. ಹೀಗೆ ಬಹಳಷ್ಟು ಮಾಯೆಗೆ ಸೋತು ಬಿಡುತ್ತಾರೆ. ತಂದೆಯು ತಿಳಿಸುತ್ತಾರೆ, ಇಲ್ಲಿ ತಂದೆಗೆ ದಾನ ಕೊಟ್ಟು ನಂತರ ಮರಳಿ ಪಡೆಯಬಾರದು, ಇಲ್ಲವೆಂದರೆ ಎಲ್ಲವೂ ನಾಶವಾಗುತ್ತದೆ. ನಮ್ಮ ಕಿವಿಗೆ ಬೀಳುವ ನಮ್ಮ ಕಿವಿಗೆ ಬೀಳುವ ಬಹುತೇಕ ವಿಷಯಗಳು ಅಭಿಪ್ರಾಯಗಳೇ ಹೊರತು ವಾಸ್ತವವಲ್ಲ. ನಾವು ನೋಡುವ ಪ್ರತಿಯೊಂದು ನಮ್ಮ ದೃಷ್ಟಿಕೋನವೇ ಹೊರತು ಸತ್ಯವಲ್ಲ.
ಅಣ್ಣ, ಬಾಬಾ ಹೇಳ್ತಾರೆ, ನಾವು ಯೋಗದಲ್ಲಿ ಇರಲು ಸಾಧ್ಯವಾಗುವುದಿಲ್ಲ ಅಂತ ಮಕ್ಕಳು ತಿಳಿಸ್ತಾರೆ. ಮಕ್ಕಳ ನಡವಳಿಕೆಯಿಂದ ತಿಳಿದುಕೊಳ್ಳುತ್ತಾರೆ. ತಂದೆಗೆ ಸಮಾಚಾರವನ್ನ ಕೊಡಲು ಸಹ ಭಯ ಪಡ್ತಾರೆ. ತಂದೆಯಂತೂ ಮಕ್ಕಳನ್ನ ಎಷ್ಟೊಂದು ಪ್ರೀತಿ ಮಾಡ್ತಾರೆ, ಪ್ರೀತಿಯಿಂದ ನಮಸ್ತೆ ಮಾಡ್ತಾರೆ. ಮಕ್ಕಳಂತೂ ಬಹಳ ಅಹಂಕಾರ ತುಂಬಿಕೊಳ್ತಾರೆ. ಒಳ್ಳೊಳ್ಳೆಯ ಮಕ್ಕಳನ್ನು ಸಹ ಮಾಯೆ ಮರೆಸಿ ಬಿಡುತ್ತೆ ಎಂದು ತಂದೆಯು ತಿಳಿದುಕೊಳ್ಳುತ್ತಾರೆ. ತಂದೆ ಹೇಳ್ತಾರೆ, ನಾನು ಜ್ಞಾನಪೂರ್ಣನಾಗಿದ್ದೇನೆ, ತಿಳಿದು ತಿಳಿಯದೆಯೋ ಇರುವವರೆಂಬ ಅರ್ಥವಾಗಿದೆ. ನಾನು ಎಲ್ಲರ ಆಂತರ್ಯವನ್ನು ತಿಳಿದುಕೊಂಡಿದ್ದೇನೆ ಎಂದು. ನಾನು ಓದಿಸುವುದಕ್ಕೋಸ್ಕರ ಬಂದಿದ್ದೇನೆ, ಮನಸ್ಸಿನ ಸಂಕಲ್ಪವನ್ನು ಅರಿಯುವುದಲು ಬಂದಿದ್ದೇನೆಯೇ? ನಾನು ಯಾರ ಮನಸ್ಸಿನ ಸಂಕಲ್ಪವನ್ನು ಅರಿಯುವುದಿಲ್ಲ. ಈ ಸಾಕಾರ ತಂದೆಯು ಸಹ ಈ ಕೆಲಸವನ್ನ ಮಾಡೋದಿಲ್ಲ.
ಜ್ಞಾನಸಾಗರ ತಂದೆಯು ನಿಮಗೆ ಅವಿನಾಶಿ ಜ್ಞಾನರತ್ನಗಳ ತಟ್ಟೆಯನ್ನು ತುಂಬಿಕೊಳ್ಳುತ್ತಾರೆ, ನಿಮ್ಮನ್ನು ಸಂಪನ್ನ ಮಾಡುತ್ತಾರೆ. ಯಾರು ಜ್ಞಾನವನ್ನು ಧಾರಣೆ ಮಾಡುತ್ತಾರೆಯೋ ಅವರು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಯಾರು ಧಾರಣೆ ಮಾಡುವುದಿಲ್ಲವೋ ಅವರು ಅವಶ್ಯವಾಗಿ ಕಡಿಮೆ ಪದವಿಯನ್ನು ಪಡೆಯುತ್ತಾರೆ. ನೀವು ತಂದೆಯಿಂದ ಎಂದಿಗೂ ಮುಗಿಯದಂತಹ ಖಜಾನೆಯನ್ನು ಪಡೆಯುತ್ತೀರಿ. ಅಲ್ಲಾವುದ್ದೀನ ಕತೆ ಇದೆ ಅಲ್ಲವೇ? ನಿಮಗೆ ತಿಳಿದಿದೆ, ಸ್ವರ್ಗದಲ್ಲಿ ನಮಗೆ ಯಾವ ವಸ್ತುವಿನ ಅಪ್ರಾಪ್ತಿ ಇರುವುದಿಲ್ಲ. ತಂದೆಯು ಇಪ್ಪತ್ತೊಂದು ಜನ್ಮಗಳಿಗಾಗಿ ಆಸ್ತಿಯನ್ನು ಕೊಟ್ಟು ಬಿಡುತ್ತಾರೆ. ಬೇಹದ್ದಿನ ತಂದೆಯು ಬೇಹದ್ದಿನ ಆಸ್ತಿಯನ್ನು ಕೊಡುತ್ತಾರೆ. ಹದ್ದಿನ ಆಸ್ತಿಯು ದೊರೆತರೂ ಸಹ ಬೇಹದ್ದಿನ ತಂದೆಯನ್ನು ಏ ಪರಮಾತ್ಮ ದಯೆ ತೋರು, ಕೃಪೆ ಮಾಡು ಎಂದು ಅಗತ್ಯವಾಗಿ ನೆನಪು ಮಾಡುತ್ತಾರೆ. ಆದರೆ ಅವರು ಏನು ಕೊಡುತ್ತಾರೆಂದು ಯಾರೂ ತಿಳಿದಿಲ್ಲ. ತಂದೆಯು ನಮ್ಮನ್ನು ಈಗ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆಂದು ನೀವೀಗ ತಿಳಿದಿದ್ದೀರಿ. ಚಿತ್ರದಲ್ಲಿಯೂ ಸಹ ಬ್ರಹ್ಮನಿಂದ ಸ್ಥಾಪನೆಯೆಂದು ಇದೆ. ಬ್ರಹ್ಮ ಎದುರುಗಡೆ ಸಾಧಾರಣವಾಗಿ ಕುಳಿತಿದ್ದಾರೆ. ನಮಗೆ ಯಾರೂ ವೈರಿಗಳಿಲ್ಲ ಎಂದರೆ ನಮಗೆ ನಿರ್ದಿಷ್ಟವಾದ ಯಾವುದೇ ಸ್ವಭಾವಗಳಿಲ್ಲ ಅಥವಾ ನಮ್ಮನ್ನು ಯಾರೂ ಗಂಭೀರವಾಗಿ ಪರಿಗಣಿಸಿಲ್ಲ ಎಂದು ಅರ್ಥವಾಗಬಹುದು. ನಿಂದಕರು ಇರಬೇಕು, ಹಾಗೆ ನಾವು ಇರಬೇಕು.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈಗ ಎಷ್ಟೊಂದು ಪುರುಷಾರ್ಥ ಮಾಡುತ್ತೀರಿ, ಎಲ್ಲರಿಗೂ ಇದೇ ಪರಿಚಯವನ್ನ ಕೊಡ್ತೀರಿ. ಅವರು ಹದ್ದಿನ ತಂದೆಯಾಗಿದ್ದಾರೆ, ಇವರು ಬೇಹದ್ದಿನ ತಂದೆಯಾಗಿದ್ದಾರೆ. ಸಂಗಮ ಯುಗದಲ್ಲಿಯೇ ತಂದೆಯು ಸ್ವರ್ಗದ ಆಸ್ತಿಯನ್ನ ಕೊಡಲು ಬರ್ತಾರೆ. ಆದ್ದರಿಂದ ಇಂತಹ ತಂದೆಯನ್ನ ನೆನಪು ಮಾಡಬೇಕಲ್ವಾ? ಶಿಕ್ಷಕನನ್ನು ವಿದ್ಯಾರ್ಥಿಗಳು ಎಂದಾದರೂ ಮರೆಯುತ್ತಾರಾ? ಆದರೆ ಮಾಯೆಯು ಇಲ್ಲಿ ಮರೆಯುವಂತಹ ಮಾಡಿಬಿಡುತ್ತೆ. ಈಗ ವಿಕಾರದಲ್ಲಿ ಹೋಗಬೇಡಿ, ಅಪವಿತ್ರರಾಗಬೇಡಿ. ಈಗಂತೂ ಸ್ವರ್ಗದಲ್ಲಿ ಹೋಗಬೇಕಾಗಿದೆ. ಪವಿತ್ರರಾಗಿಯೇ ಪವಿತ್ರ ಪ್ರಪಂಚದ ಮಾಲೀಕರಾಗುತ್ತೀರಿ.
ಅವಿನಾಶಿ ಜ್ಞಾನರತ್ನಗಳಿಂದ ಬುದ್ಧಿರೂಪಿ ಜೋಳಿಗೆಯನ್ನು ತುಂಬಿಕೊಂಡು ಸಂಪನ್ನರಾಗಬೇಕು. ಯಾವುದೇ ರೀತಿಯ ಅಹಂಕಾರವನ್ನು ತೋರಿಸಬಾರದು. ಸೇವೆಗೆ ಯೋಗ್ಯರಾಗಿ ನಂತರ ದ್ರೋಹಿಯಾಗಿ ಎಂದಿಗೂ ಡಿಸ್ಸರ್ವಿಸ್ ಮಾಡಬಾರದಾಗಿದೆ. ದಾನ ಕೊಟ್ಟ ನಂತರ ಬಹಳ ಎಚ್ಚರಿಕೆಯಿಂದಿರಬೇಕು. ಎಂದಿಗೂ ಮರಳಿ ಪಡೆಯುವ ಯೋಚನೆ ಬಾರದಿರಲಿ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಡೈರೆಕ್ಟ್ ಪರಮಾತ್ಮನ ಲೈಟ್ನ ಸಂಬಂಧದ ಮೂಲಕ ಅಂಧಕಾರವನ್ನು ಓಡಿಸುವಂತಹ ಲೈಟ್ ಹೌಸ್ ಭವ. ತಾವು ಮಕ್ಕಳ ಬಳಿ ಡೈರೆಕ್ಟ್ ಪರಮಾತ್ಮನ ಲೈಟ್ನ ಸಂಬಂಧವಿದೆ. ಕೇವಲ ಪರಮಾತ್ಮನ ಸ್ಮೃತಿಯ ಸ್ವಿಚ್ ಡೈರೆಕ್ಟ್ ಲೈಟ್ನಿಂದ ಆನ್ ಮಾಡಿ, ಆಗ ಲೈಟ್ ಬಂದು ಬಿಡುತ್ತೆ ಮತ್ತು ಸೂರ್ಯನ ಪ್ರಕಾಶತೆಯನ್ನ ಬಚ್ಚಿಡುವಂತಹ ಎಂತಹದ್ದೇ ಕಪ್ಪು ಮೋಡಗಳೇ ಇರಲಿ, ಅದು ಸಹ ಓಡಿ ಹೋಗುತ್ತೆ. ಇದರಿಂದ ಸ್ವಯಂನ ಲೈಟಲ್ಲಿ ಇದ್ದೇ ಇರುತ್ತೀರಿ, ಆದರೆ ಅನ್ಯರಿಗಾಗಿಯೂ ಸಹ ಲೈಟ್ ಹೌಸ್ ಆಗಿ ಬಿಡುತ್ತೀರಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಸ್ವಪುರುಷಾರ್ಥದಲ್ಲಿ ತೀವ್ರವಾಗುತ್ತೀರಿ ಎಂದರೆ ತಮ್ಮ ಪ್ರಕಂಪನಗಳಿಂದ ಅನ್ಯರ ಮಾಯೆಯು ಸಹಜವಾಗಿ ಓಡಿ ಹೋಗುತ್ತೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.